ಈಗ ಬೊಜ್ಜನ್ನು ಕರಗಿಸಲು ಅನುಕೂಲವಾಗುವಂತಹ ಆಸನಗಳನ್ನು ಮತ್ತು ಅದನ್ನು ಹೇಗೆ ಪರಿಣಾಮಕಾರಿಯಾಗಿ ಅಭ್ಯಾಸ ಮಾಡಬಹುದು ಎಂದು ನೋಡೋಣ. ಈಗ ಸೂರ್ಯ ನಮಸ್ಕಾರದ ಅಭ್ಯಾಸ ಮಾಡೋಣ. ಸೂರ್ಯ ನಮಸ್ಕಾರದ ಮೊದಲನೇ ವೇರಿಯೇಷನ್ ಒಂಬತ್ತು ವಿನ್ಯಾಸ ಇರುವಂಥದ್ದು. ಏಕಂ ಇನ್ಹೇಲ್, ಶ್ವಾಸ ತೆಗೆದುಕೊಳ್ಳುತ್ತಾ ಕೈಯನ್ನು ಎತ್ತಿ ಮೇಲಕ್ಕೆ ನೋಡಿ, ಶ್ವಾಸ ಬಿಡ್ತಾ ದ್ವೇ ಎಕ್ಸೇಲ್ ಮುಂದೆ ಬಗ್ಗಿ ಹಣೆಯನ್ನ ಮಂಡಿಗೆ ತಾಗಿಸಿ ಕೈಯನ್ನು ನೆಲಕ್ಕೆ ತಾಗಿಸಿ. ಇನ್ಹೇಲ್ ಹೆಡಪ್, ತ್ರೀಣಿ ಹೆಡಪ್, ಚತ್ವಾರಿ ಜಂಪ್ ಬ್ಯಾಕ್ ಅಥವಾ ವಾಕ್ ಬ್ಯಾಕ್ ಮಾಡಿ, ಚತುರಂಗ ದಂಡ. ಪಂಚ ಇನ್ಹೇಲ್ ಊರ್ಧ್ವಮುಖ ಶ್ವಾನ, ಷಟ್ ಎಕ್ಸೇಲ್ ಅಧೋಮುಖ ಶ್ವಾನ. ಹಿಮ್ಮಡಿಯನ್ನ ಸಾಧ್ಯ ಆದ್ರೆ ನೆಲಕ್ಕೆ ತಾಗಿಸಿ ಒಂದು ಸ್ಟೆಪ್ ಮುಂದಕ್ಕೆ ವಾಕ್ ಮಾಡ್ತಾ ನಾಭಿಯನ್ನು ನೋಡ್ತಾ ಅಥವಾ ಮೂಗಿನ ದೃಷ್ಟಿಯನ್ನು ಮಾಡ್ತಾ ಐದು ಶ್ವಾಸ ಮಾಡಬೇಕು. ಇನ್ಹೇಲ್ ಸಪ್ತ, jump forward head up, exhale ಅಷ್ಟೌ, ಹಣೆಯನ್ನು ಮಂಡಿಗೆ ತಾಗಿಸಿ. ನವ ಇನ್ಹೇಲ್, ಶ್ವಾಸ ತೆಗೆದುಕೊಳ್ಳುತ್ತಾ ಮೇಲಕ್ಕೆ ಬನ್ನಿ, ನಮಸ್ತೆ ಮಾಡಿ. ಎಕ್ಸೇಲ್ ಸಮಸ್ಥಿತಿ. ಈ ಎರಡನೇ ವೇರಿಯೇಷನ್ ಅಲ್ಲಿ ಒಟ್ಟು ಹದಿನೇಳು ವಿನ್ಯಾಸಗಳಿವೆ. ಸ್ಟಾರ್ಟ್. ಏಕಂ ಇನ್ಹೇಲ್ ಉತ್ಕಟಾಸನ, ಕೈಯನ್ನು ಮೇಲಕ್ಕೆತ್ತಿ ನಮಸ್ತೆ ಮಾಡಿ. ದ್ವೇ ಎಕ್ಸೇಲ್ ಪಾದಹಸ್ತಾಸನ, ಕೈಯನ್ನು ನೆಲಕ್ಕೆ ತಾಗಿಸಿ ಹಣೆಯನ್ನು ಮಂಡಿಗೆ. ಇನ್ಹೇಲ್ ತ್ರೀಣಿ ಹೆಡಪ್, ಚತ್ವಾರಿ ಜಂಪ್ ಬ್ಯಾಕ್, ಚತುರಂಗ ದಂಡ ಅಥವಾ ವಾಕ್ ಮಾಡಿ ಅಭ್ಯಾಸ ಮಾಡ್ಬೋದು. ಪಂಚ ಇನ್ಹೇಲ್ ಊರ್ಧ್ವಮುಖ ಶ್ವಾನ, ಷಟ್ ಎಕ್ಸೇಲ್ ಅಧೋಮುಖ ಶ್ವಾನ. ಸಪ್ತ ರೈಟ್ ಲೆಗ್ ಫಾರ್ವರ್ಡ್, ಬಲಕಾಲು ಮುಂದೆ ತಗೊಂಡು ಬನ್ನಿ, ವೀರಭದ್ರಾಸನ. ಅಷ್ಟೌ ಎಕ್ಸೇಲ್ ಕೆಳಗಡೆ ಬನ್ನಿ, ಚತುರಂಗ ದಂಡಾಸನ ಮಾಡಿ. ನವ ಇನ್ಹೇಲ್ ಊರ್ಧ್ವಮುಖ ಶ್ವಾನ, ದಶ ಎಕ್ಸೇಲ್ ಅಧೋಮುಖ ಶ್ವಾನ. ಏಕಾದಶ inhale left leg forward, Virabhadrasana. ದ್ವಾದಶ ಎಕ್ಸೇಲ್ ಚತುರಂಗ ದಂಡಾಸನ. ತ್ರಯೋದಶ ಇನ್ಹೇಲ್, ಚತುರ್ದಶ ಎಕ್ಸೇಲ್ ಅಧೋಮುಖ ಶ್ವಾನ. ಪಂಚದಶ ಇನ್ಹೇಲ್ ಜಂಪ್ ಫಾರ್ವರ್ಡ್ ಅಥವಾ ವಾಕ್ ಫಾರ್ವರ್ಡ್ ಮಾಡಿ. ಷೋಡಶ exhale head to knee joint. ಸಪ್ತದಶ inhale come back Utkatasana, exhale ಸಮಸ್ಥಿತಿ. ಇದೇ ರೀತಿ ಮೂರರಿಂದ ಐದು ರೌಂಡ್ ಅಭ್ಯಾಸ ಮಾಡಬಹುದು. ಇನ್ನು ಮುಂದಿನ ಅಭ್ಯಾಸ ಅಗ್ನಿಸಾರ ಕ್ರಿಯೆ. ಇಲ್ಲಿ ಉತ್ಕಟಾಸನದಲ್ಲಿ ನಿಂತ್ಕೊಳ್ಬೇಕು. ಕಾಲನ್ನ ಒಂದು ಫೂಟ್ ನಷ್ಟು ದೂರ ಇಟ್ಟು ಶೋಲ್ಡರ್ ವಿಡ್ತ್ ಅಪಾರ್ಟ್ ಇಟ್ಕೊಂಡು ಮಂಡಿಯನ್ನ ಬಗ್ಗಿಸಿ ಮಂಡಿಯ ಮೇಲೆ ಕೈಯನ್ನ ಇಟ್ಕೊಳ್ಬೇಕು. ನಂತರ ಗಲ್ಲವನ್ನ ಎದೆಗೆ ತಾಗಿಸ್ತಾ ಬೆನ್ನನ್ನು ನೇರವಾಗಿಟ್ಟು ನಿಧಾನ ಉಸಿರಾಟ ಮಾಡಬೇಕು. ದೀರ್ಘ ಉಸಿರಾಟ ತೆಗೆದುಕೊಳ್ಬೇಕು. ಪೂರ್ತಿ ಶ್ವಾಸ ಬಿಡ್ ಹೊರ ಬಿಡ್ತಾ ಹೊಟ್ಟೆಯನ್ನ ಕಾಂಟ್ರಾಕ್ಟ್ ಮಾಡಿ, ಬೆನ್ನಿಗೆ ತಾಗುವಷ್ಟು ಒಳಗಡೆ ಕಾಂಟ್ರಾಕ್ಟ್ ಆಗಬೇಕು. ಹಾಗೆ inhale bulge out, exhale contract, inhale bulge out, Exhale, contract. ಇದೇ ರೀತಿ ಪ್ರಾರಂಭದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ರೌಂಡ್ ಅಭ್ಯಾಸ ಮಾಡ್ಬೋದು. ಹಾಗೆ ದಿನನಿತ್ಯ ಅಭ್ಯಾಸ ಮಾಡ್ತಾ ಐವತ್ತು, ಎಪ್ಪತ್ತೈದು, ನೂರರ ತನಕ ಅಭ್ಯಾಸ ಮಾಡ್ಬೋದು. ಈ ಅಭ್ಯಾಸ ಮಾಡೋದ್ರಿಂದ ಜಠರಾಗ್ನಿ ವೃದ್ಧಿ ಆಗ್ತದೆ, ಜೀರ್ಣಶಕ್ತಿ ಉತ್ತಮಗೊಳ್ತದೆ, ಹಾಗೆ ಹೊಟ್ಟೆಯ ಫ್ಯಾಟನ್ನು ಕರಗಿಸ್ಲಿಕ್ಕೆ ಸಹಾಯ ಮಾಡ್ತದೆ. ಇನ್ಹೇಲ್, ಮೇಲೆ ಬನ್ನಿ, ರಿಲ್ಯಾಕ್ಸ್ ಮಾಡಿ.